ಸ್ವಾರ್ಥಿ. ನಾನ್ ಹೇಳ್ತಾ ಇದ್ದೀನಿ ಯೋಗಿಗೆ, ಸ್ವಾರ್ಥಿ ನೀವು. ಅವ್ರ ಮನ್ಸಲ್ಲಿ ಆಶ್ರಮ ಅಂತ ಇಲ್ಲ, ಇಲ್ಲಿ ಆಶ್ರಮ ಅಂತ ಅವ್ರ ಮನ್ಸಲ್ಲಿ ಬಂದೇ ಇಲ್ಲ. ಯೋಗಿಗೆ ಅಂತ ತಲೆಕೆಟ್ಟೈತಾ, ಈ ವಯ್ಯಂಗೆ ಹುಚ್ಕಿ ಚಿಡ್ದೈತಾ, ಇಷ್ಟೊಂದು ದುಡ್ಡು ಇಲ್ಲಿಗೆ ಆಗ್ತಾ ಇದ್ದಾನೆ ಅಂತ. ಯೋಗೇಶ್ ಅವ್ರಿಗೆ ಏನೋ ಒಂದ್ ಕೇಳ್ಬೇಕು. ಏನ್ ಕೇಳ್ಬೋದಾ? ನೋಡಿ, 100% ಕೇಳಿ ಅಂತ ಅವರೇ ಪರ್ಮಿಷನ್ ಕೊಟ್ಟಿದ್ದಾರೆ, ಕೇಳ್ತಾ ಇದೀನಿ. ಏನ್ ಸುತ್ತಮುತ್ತ ನೋಡಿದ್ರೆ ಏನೂ ಇಲ್ಲ ಇಲ್ಲಿ ಮೆಟೀರಿಯಲ್, ಎಲ್ಲೋಯ್ತು ಅಂತ ಗೊತ್ತಿಲ್ಲ. ಬಟ್ ಯೋಗೇಶ್ ಅಲ್ಲಿ ನಾನು ಇಷ್ಟಪಡೋದೇನಂದ್ರೆ, ಒಬ್ಬರ ಬಗ್ಗೆ, ಒಂದ್ ಹೆಣ್ಮಕ್ಳ ಬಗ್ಗೆ ಆಗ್ಲಿ ಇನ್ನೊಬ್ಬರ ಬಗ್ಗೆ ಆಗ್ಲಿ, ಯೋಗೇಶ್ ಅವ್ರು ಕೆಟ್ಟದಾಗ ಮಾತಾಡಲ್ಲ, ಯಾವ ಆಶ್ರಮದ ಬಗ್ಗೆ ಮಾತಾಡಲ್ಲ. ದಯವಿಟ್ಟು ನಾನು ಒಂದು ಹೆಣ್ಮಗಳಾಗಿ ಇವತ್ತು ಶುಕ್ರವಾರ ಹೆಣ್ಮಗಳಾಗಿ ಸರ್ಗೊಡ್ಡಿ ಕೇಳ್ಕೊತಾ ಇದೀನಿ, ನಿಮ್ಮ ಕೈಯಲ್ಲಾಗಿ ಸಹಾಯ ಮಾಡಿ. 1 ರೂಪಾಯಿನೋ, 100 ರೂಪಾಯಿನೋ, 10 ರೂಪಾಯಿನೋ, ನಿಮಗೆ ಇನ್ನೂ ಪರೀಕ್ಷೆ ಮಾಡ್ಬೇಕಾ? ಈ ಜಾಗಕ್ಕೆ ಬನ್ನಿ. ನಾವ್ ಅನ್ಕೊಂಡಂಗ ಆಶ್ರಮ ಅಲ್ಲ ಇದು, ದೇವಸ್ಥಾನದ ತರ ಕಟ್ತಾ ಇದಾರೆ. ನನಗೆ ನೂರಾರು ಕನ್ಸಿದೆ, ನಾನು ಈ ತರ ಇಡ್ಬೇಕು, ಅವ್ರನ್ನ ಈ ತರ ಮಾಡ್ಬೇಕು, ಬರೋರೆಲ್ಲ ಇಷ್ಟು ಖುಷಿಯಾಗಿ ಕುತ್ಕೊಂಡು ಹೋಗ್ಬೇಕು, ಏನೇನೋ ಮಾಡ್ಬೇಕು ಅಂತ ನೂರಾರು ಕನ್ಸು ಕಟ್ಕೊಂಡಿದ್ದಾರೆ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಶಶಿಕಲಾ ಕಲಾವಿದೆ. ನಾನು ಇವತ್ತು ಸೊಂಡೆಕೊಪ್ಪ, ನಮ್ಮ ಜನಸ್ನೇಹಿ ಯೋಗೇಶ್, ನಿಮ್ಗೆಲ್ರಿಗೂ ಗೊತ್ತೇ ಇದೆ, ತುಂಬಾ ಚೆನ್ನಾಗಿ ನಿಮ್ಗೆ ಪರಿಚಿತರು. ಅದರಲ್ಲೂ ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಅಂದ್ರೆ, ಯೋಗೇಶ್ ಅವ್ರಿಗೆ ಏನೋ ಒಂದು ಕೇಳಬೇಕು. ಏನ್ ಕೇಳ್ಬೋದಾ? ನೋಡಿ, 100% ಕೇಳಿ ಅಂತ ಅವರೇ ಪರ್ಮಿಷನ್ ಕೊಟ್ಟಿದ್ದಾರೆ, ಕೇಳ್ತಾ ಇದ್ದೀನಿ. ಈಗ ನನಗೆ 45 ವರ್ಷ ಅನ್ಕೊಳ್ಳಿ, ಬೇಡ 50 ಅನ್ಕೊಳ್ರಪ್ಪ ನೀವು, ನನಗೇನ್ ಬೇಜಾರಿಲ್ಲ. ನಾನು ಅನಾಥಾಶ್ರಮ ಮಾಡೋದ್ರಲ್ಲಿ ಅರ್ಥ ಇದೆ. 22 ವರ್ಷ ಇಂಡಸ್ಟ್ರಿ ದುಡ್ದಿದ್ದೀನಿ, ಅದಕ್ಕೆ ಮುಂಚೆ ಫುಟ್ಪಾತಲ್ಲಿ ಬಿದ್ದಿದ್ದೀನಿ, ಊಟ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ನನ್ನ ಜೀವನ ಸಾಕಾಗೋಗಿದೆ. ಇರೋದೊಬ್ಬ ಮಗ, ಅವ್ನಿಗೆ ಏನ್ ಬೇಕೋ ಮಾಡಿಟ್ಟಿದ್ದೀನಿ. ನಾನು ಅನಾಥಾಶ್ರಮ ಮಾಡೋದ್ರಲ್ಲಿ ಅರ್ಥ ಇದೆ. ಯಾಕಂದ್ರೆ ಜೀವನ ಎಲ್ಲಾ ತರ ನೋಡ್ಬಿಟ್ಟಿದ್ದೀನಿ ನಾನು. ಇವ್ರು ಏನೂ ನೋಡಿಲ್ಲ, ಯಾವ ಸುಖನೂ ಅನುಭವಿಸಿಲ್ಲ, ಎಲ್ಲೂ ಹೋಗಿ ಎಂಜಾಯ್ ಮಾಡಿಲ್ಲ. ಎಲ್ಲ ದುಡ್ಡಿರುತ್ತೆ, ಕಾಸು ಇರುತ್ತೆ, ಎಲ್ಲ ಎಂಜಾಯ್ ಮಾಡ್ತಾರೆ ಈಗಿನ ಹುಡುಗರು. ಯಾಕಂದ್ರೆ ಮನೇದು ಯಾರು ತಲೆ ಕೆಡ್ಸ್ಕೊಳ್ಳಲ್ಲ, ಅಪ್ಪ ಮುಂದೆ ತಲೆ ಕೆಡ್ಸ್ಕೊಳ್ಳಲ್ಲ, ಬೇರೆಯವ್ರದ್ದು ಯಾಕೆ ಬೇಕು, ಅಪ್ಪ ಮುಂದೆ ತಲೆ ಕೆಡ್ಸ್ಕೊಳ್ಳಲ್ಲ. ಅಂತದ್ರಲ್ಲಿ ಯೋಗೇಶ್ ಅವ್ರಿಗೆ ನಂದೊಂದು ಪ್ರಶ್ನೆ. ಯೋಗೇಶ್ ಅವರೇ, ನಿಮ್ಗೆ ಎಷ್ಟು ವಯಸ್ಸು?
ಇವಾಗ ಒಂದು 35 ವರ್ಷ.
ಬೇಕಿತ್ತ ನಿಮ್ಗಿದು?
ನನಗೂ ಅನ್ಸುತ್ತೆ ಬೇಡ ಅಂತ, ಬಟ್ ಬೇಡ ಅಂತ ಅನ್ಸೋದಕ್ಕಿಂತ ಹೆಚ್ಚಾಗಿ ಇವತ್ತಿನ ಯುವಕರು ಎಷ್ಟೋ ಜನ ಕುಡಿದು ತಿಂದು ಹಾಳಾಗೋದ್ರ ಮಧ್ಯದಲ್ಲಿ ನಮ್ಮ ತಂದೆ ತಾಯಿ ಎಲ್ಲೋ ಒಂಚೂರು ಸಂಸ್ಕಾರ ಕಲಿಸಿರೋದಕ್ಕೆ ನಾನೇನೋ ಒಂದು ಒಳ್ಳೇದು ಮಾಡಿದ್ರೆ ನನ್ನಿಂದ ಒಂದಷ್ಟು ಜನ ಇನ್ಸ್ಪೈರ್ ಆಗ್ಬೋದೇನೋ ಅಂತ ಇದನ್ನ ತುಂಬಾ ರಿಸ್ಕ್ ತಗೊಂಡು ಈ ಕೆಲಸ ಮಾಡ್ತಾ ಇದ್ದೀನಿ.
ರಿಸ್ಕ್ ಅಲ್ಲ, ತುಂಬಾ ರಿಸ್ಕ್ ತಗೊಂಡಿದ್ದಾರೆ. ಇಷ್ಟೊಂದು ರಿಸ್ಕ್. ನಾನು ಲೋಡ್ ಗಟ್ಲೆ ಇಳಿತಾ ಇತ್ತು, ಏನ್ ತೋರ್ಸಿದ್ದೆ ತೋರ್ಸಿದ್ದೀರ್ ವಿಡಿಯೋ, ಏನ್ ಟನ್ ಗಟ್ಲೆ ಲಾರಿ ಗಟ್ಲೆ ಬಂದು ಇಳಿತಾ ಇತ್ತು. ನಾನು ಸರಿ ಹೋಗೋಣ, ನೆನ್ನೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದಿದ್ದೆ, ಆ ತಾಯಿ ಪ್ರಸಾದ ಕೊಡೋಣ ಅಂತ ಬಂದೆ. ಏನ್ ಸುತ್ತಮುತ್ತ ನೋಡಿದ್ರೆ ಏನೂ ಇಲ್ಲ ಇಲ್ಲಿ ಮೆಟೀರಿಯಲ್, ಎಲ್ಲೋಯ್ತು ಅಂತ ಗೊತ್ತಿಲ್ಲ. ನೋಡಿದ್ರೆ ಇಲ್ಲಿ ಏನು ಇನ್ನು ಅಲ್ಲಿವರೆಗೂ ಯಾವ ಕೆಲಸನೂ ಆಗಿಲ್ಲ, ಇನ್ನು ತಳದಲ್ಲೇ ಇದೆ, ಮೇಲಕ್ಕೆ ಎದ್ದೇ ಇಲ್ಲ, ಯಾವ ಕೆಲಸನೂ ಆಗಿಲ್ಲ. ಮೆಟೀರಿಯಲ್ ಎಲ್ಲಿ ಅಂತ ಹುಡುಕ್ತಾ ಇದೀನಿ, ನೋಡಿದ್ರೆ ಒಂದ್ ಮೆಟೀರಿಯಲ್ ಇಲ್ಲ. ಎಷ್ಟು ತಂದ್ರೂ ಕಡಿಮೆನೆ ಈ ಜಾಗದಲ್ಲಿ. ನಿಜವಾಗ್ಲೂ ಇವ್ರಿಗೆ ಇದು ಬೇಕಾಗಿರ್ಲಿಲ್ಲ. ಆದ್ರೂ ಅವರ ತಂದೆ ತಾಯಿ ಕಲ್ಸ್ಕೊಟ್ಟಂತ ಒಂದು ಅವ್ರ ಮನೆಯಲ್ಲಿ ಹೇಗೆ ನಡ್ಕೊಂಡ್ ಬಂದಿರೋದು ಅವೆಲ್ಲ ಅವ್ರ ತಂದೆ ತಾಯಿ ಕಲ್ಸ್ಕೊಟ್ಟಿದ್ದಾರೆ. ಆ ಒಂದು ಒಳ್ಳೆ ಉದ್ದೇಶದಲ್ಲಿ ನಾನು ಚೆನ್ನಾಗಿರ್ಬೇಕು, ನನ್ನ ಜೊತೆಗೆ ಇನ್ನೊಂದು 100 ಜನ ಚೆನ್ನಾಗಿರ್ಬೇಕು, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಒಂದ್ ಒಳ್ಳೆ ಜಾಗನ ಅವರಿಗೆ ಕೊಡೋಣ ಅಂತೇಳಿ ಅವ್ರು ಒಂದೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾನ್ ಮಾಡೋದ್ರಲ್ಲಿ ತುಂಬಾ ಅರ್ಥ ಇದೆ ರೀ. ಅವ್ರು ಇನ್ನೂ ಯಾವ ಪ್ರಪಂಚನೂ ಸರಿಯಾಗಿ ನೋಡಿಲ್ಲ, ಯಾವ ಜೀವನನೂ ಅವ್ರಿಗೆ ಗೊತ್ತಿಲ್ಲ, ಆರಾಮಾಗಿ ಇರ್ಬೇಕಾಗಿತ್ತು. ಅಂತ ಜೀವನದಲ್ಲಿ ಇಷ್ಟೂ ಕುಟುಂಬಗಳನ್ನ ಕಟ್ಕೊಂಡು ತಲೆ ಮೇಲೆ ಹಾಕೊಂಡು ಹೆಗ್ಲ ಮೇಲೆ ಹಾಕೊಂಡು ನನ್ನ ಮನೆ ನನ್ನ ಕುಟುಂಬ ಅಂತ ಹೇಳಿ ಮಾಡ್ತಾ ಇದ್ದಾರೆ ಯೋಗೇಶ್ ಅವ್ರಿಗೆ. ನಿಜವಾಗ್ಲೂ ಅವ್ರಿಗೆ ನನ್ನ ಕಡೆಯಿಂದ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ತೀನಿ, ಎಲ್ಲೋ 100 ರೂಪಾಯಿ 1000 ರೂಪಾಯಿ ಖರ್ಚು ಮಾಡ್ತೀರಾ, ದೊಡ್ಡ ವಿಷಯ ಅಲ್ಲ, ನೀವು ಮಾಡಿ, ನಿಮ್ ದುಡ್ಡು ನಿಮ್ ಕಾಸು. ಆದ್ರೂ ಅದ್ರಲ್ಲಿ ಒಂದ್ 10 ರೂಪಾಯಿ ಒಂದ್ 5 ರೂಪಾಯಿ, ನೀವು 100 ರೂಪಾಯಿ ಖರ್ಚು ಮಾಡೋ ಕಡೆ 10 ರೂಪಾಯಿ ಇಂಥ ಜಾಗಗಳಿಗೆ ಸಹಾಯ ಮಾಡಿ. ಯಾಕೆಂದ್ರೆ ಇದು ಪವಿತ್ರವಾದ ಜಾಗ, ಹೇಳುವಷ್ಟು ಸುಲಭ ಅಲ್ಲ. ಯಾಕೆಂದ್ರೆ ಇಲ್ಲಿ ಹೊರಗಡೆ ಎಂತೆಂಥದ್ದು ನಡೀತಾ ಇದೆ, ಎಂತೆಂಥ ವಿಡಿಯೋಗಳು ಓಡ್ತಾ ಇರ್ತವೆ. ಬಟ್ ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ ಒಂದ್ 100 ಜನಕ್ಕೆ ತಲುಪ್ಲಿ, ಯಾರೋ ಒಂದ್ 10 ರೂಪಾಯಿ ಕೊಡ್ಲಿ, ಏನಕ್ಕೋ ಬರುತ್ತೆ. ಬಟ್ ಇಲ್ಲಿ ಹೆಣ್ಮಕ್ಳು, ತಂದೆ ತಾಯಿ ಎಲ್ಲ ಹೊರಗಡೆ ಪ್ರಪಂಚಕ್ಕಿಂತ ಭದ್ರವಾಗಿಡ್ತಾರೆ, ಭದ್ರವಾಗಿ ರಾಜರಸವಾಗಿ ಯೋಗೇಶ್ ಅವ್ರು ಹೇಳ್ಕೊಬೋದು, ನಾನು ಅಷ್ಟು ಸೇಫ್ಟಿಯಾಗಿ ಅವ್ರನ್ನ ಇಟ್ಕೊಂಡಿದ್ದೀನಿ, ಇಟ್ಟಿದ್ದೀನಿ. ಹೊರಗಡೆ ನೀವು ನೋಡ್ತಾ ಇದ್ದೀರಾ, ದಿನಾ ಬೆಳಗಾದ್ರೆ ನೀವು ಟಿವಿಲಿ ನೋಡ್ತೀರಾ, ಪೇಪರಲ್ಲಿ ನೋಡ್ತೀರಾ, ನಿಮ್ಮ ಮೊಬೈಲ್ಗಳಲ್ಲಿ ನೋಡ್ತೀರಾ. ಅದಕ್ಕೆ ಕಂಪೇರ್ ಮಾಡಿದ್ರೆ 1000 ಪಟ್ಟು ಮೇಲಿಲ್ಲಿ ಇಂಥ ಪವಿತ್ರವಾದ ಜಾಗ ಅಷ್ಟು ಭದ್ರವಾಗಿ ಇಟ್ಕೊಂಡಿದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಪ್ರತಿಯೊಬ್ಬರಿಗೂ ಅಷ್ಟೇನೆ, ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸುಮ್ಮನೆ ಅಲ್ಲ, 2 ಎಕರೆ ತನಗೋಸ್ಕರ ಮಾಡ್ಕೊಳ್ಳಿಲ್ಲ, ಹೆಂಡತಿ ಮಕ್ಳಿಗೋಸ್ಕರ ಮಾಡ್ಲಿಲ್ಲ. ಇವ್ರ ಹೆಸರಲ್ಲಿ ಒಂದು 30-40 ಜಾಗ ತೋರಿಸ್ಬಿಡ್ರಿ ನೋಡೋಣ, ಯಾರಾದ್ರೂ ತೋರಿಸ್ರಿ ನೀವು. ಅವ್ರಿಗೋಸ್ಕರ ಮಾಡ್ಕೊಳ್ಳಿಲ್ಲ ರೀ, ಸ್ವಾರ್ಥಿ. ನಾನ್ ಹೇಳ್ತಾ ಇದ್ದೀನಿ ಯೋಗಿಗೆ, ಸ್ವಾರ್ಥಿ ನೀವು. ಹೆಂಡತಿ ಮಕ್ಳಿಗೆ ಏನು ಮಾಡ್ಲಿಲ್ಲ, ಅಪ್ಪ ಅಮ್ಮಂಗೆ ಏನು ಮಾಡ್ಲಿಲ್ಲ, ಎಲ್ಲಾ ತಂದೆ ತಾಯಿ ನನ್ನ ತಂದೆ ತಾಯಿ ಅಂತ ಮಾಡ್ತಾ ಇದಾರಲ್ಲ, ಇದು ರೀ ದೇಶಕ್ಕೆ ಏನಾದ್ರೂ ಮಾಡ್ಬೇಕು, ಒಂದು ಪ್ರಪಂಚಕ್ಕೆ ಏನಾದ್ರೂ ಮಾಡ್ಬೇಕು ಅಂತ ಮನ್ಸಿಟ್ಕೊಂಡ್ ಮಾಡ್ತಾ ಇದಾರಲ್ಲ, ಇದು ಗ್ರೇಟ್ ರೀ. ಅವ್ರ ಮುಂದೆ ನಾನ್ ಚಿಕ್ಕವಳಾಗ್ಬಿಟ್ಟೆ, ನಾನ್ ದೊಡ್ಡವಳು ಅಂತ ಹೇಳ್ಕೊಳ್ತಾ ಇಲ್ಲ. ಯೋಗೇಶ್ ಅವ್ರ ಮುಂದೆ ನಾನ್ ಚಿಕ್ಕವಳು. ಇದು ನಾನು ರಾಜಾರೋಷವಾಗಿ ಹೇಳ್ತೀನಿ, ನನಗೇನು ಮರ್ಯಾದೆ ಹೋಗಲ್ಲ, ನಾನು ಚಿಕ್ಕವಳು ಆಗಲ್ಲ, ದೊಡ್ಡವಳು ಆಗಲ್ಲ, ಇದು ಸತ್ಯನೇ. ಯಾಕಂದ್ರೆ ಇಲ್ಲಿ ಬಂದು ನೋಡಿ, ದಯವಿಟ್ಟು ಯಾರಾದ್ರೂ ಸಹಾಯ ಮಾಡ್ಬೇಕು ಅನ್ಸಿದ್ರೆ ದಯವಿಟ್ಟು ಈ ಜಾಗಕ್ಕೆ ಬನ್ನಿ, ಬಂದು ನೋಡ್ಬಿಟ್ಟು ನೀವು ಆಮೇಲೆ ಸಹಾಯ ಮಾಡಿ. ಎಲ್ಲೋ ಕೂತ್ಕೊಂಡು ಏ ಯೋಗೇಶ್ ಬೇಕಾದಂಗ್ ದುಡ್ಡು ದುಡ್ಡು ಮಾಡ್ಕೋತಾವ್ರೆ, ಏ ಅವನಿಗೇನಪ್ಪ ದಿನ ಲಾರಿಗಟ್ಲೆ ಬಂದು ಇಳಿತಾ ಇದೆ, ದಯವಿಟ್ಟು ಅನ್ಕೋಬೇಡಿ. ಇಲ್ಲಿ ಬಂದು ನೋಡಿ, ಏನು ಇಲ್ಲ ರೀ, ಸುತ್ತ ಮೆಟೀರಿಯಲ್ ಇಲ್ಲ ರೀ, ಇನ್ನು ಕಬ್ಬಣಗಳು ಬೇಕು ಅಂತ ಬೆಳಗ್ಗೆಯಿಂದ ನಾನು ಬಂದಾಗ ಯೋಚನೆ ಮಾಡ್ತಾ ಕೂತಿದ್ರು, ಯಾರಿಗೆ ಹೇಳ್ಬೇಕು, ಯಾರಿಗೆ ಕೇಳ್ಬೇಕು, ಫೋನ್ಗಳು ಮಾಡ್ತಾ ಇದ್ರು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಬ್ಬರಿಗೂ ಇಂಥ ಜಾಗಕ್ಕೆ. ಇನ್ನೊಂದು ಹೇಳ್ತೀನಿ ಕೇಳಿ, ನಾವು ತಪ್ಪು ಮಾಡ್ತೀವ್ರಿ ಮನುಷ್ಯರು. ಏಕೈಕ ಜಾಗ ರೀ ನಮ್ಮ ಕರ್ಮಗಳನ್ನ ಕಳ್ಕೊಳಕ್ಕೆ.
ನಿಮ್ಗೆಲ್ಲೂ ಆ ಜಾಗ ಇಲ್ಲ ರೀ, ಇಂಥ ಜಾಗಕ್ಕೆ ಬಂದ್ ಮಾಡ್ರಿ. ನೀವು ಮಾಡಿರೋ ಪಾಪ ಕರ್ಮ ಎಲ್ಲ ಕಳ್ಕೊಂಡು ಹೋಗ್ಬಿಡುತ್ತೆ. ಯಾಕೆಂದ್ರೆ ಇದು ಪುಣ್ಯವಾದ ಜಾಗ. ಅದಕ್ಕೆ ಇವರೆಲ್ಲ ಇಲ್ಲಿದ್ದಾರೆ. ಇವರೆಲ್ಲ ಪುಣ್ಯ ಮಾಡಿರೋರು, ಆಶ್ರಮದಲ್ಲಿರೋರು, ಯಾರು ಪಾಪ ಮಾಡಿರೋರಲ್ಲ. ಯಾರಿಗೋ ಒಂದು ಹೊಟ್ಟೆ ತುಂಬಾ ಊಟ ಹಾಕಿರ್ತಾರೆ, ಬಟ್ಟೆ ಹಾಕಿರ್ತಾರೆ, ಯಾರಿಗೋ ದಾನ ಧರ್ಮ ಮಾಡಿರ್ತಾರೆ. ಲಾಸ್ಟಲ್ಲಿ ಭಗವಂತ ಕೈ ಹಿಡಿತಲ್ಲ, ಅವ್ರನ್ನೆಲ್ಲ ಹಿಡ್ದಿದ್ದಾನೆ. ಅದು ಇವ್ರ ರೂಪದಲ್ಲಿ. ದಯವಿಟ್ಟು ನಾನು ಒಂದು ಹೆಣ್ಮಗಳಾಗಿ ಇವತ್ತು ಶುಕ್ರವಾರ ಹೆಣ್ಮಗಳಾಗಿ ಸೆರಗೊಡ್ಡಿ ಕೇಳ್ಕೊತಾ ಇದೀನಿ. ನನ್ನ ಆಶ್ರಮ ನನ್ನ ಬಂದಿಲ್ಲ ಇಲ್ಲಿ, ಬಟ್ ಇದು ನನ್ನ ಮನೆ, ನನ್ನ ತಮ್ಮ ಮಾಡಿದಾನ ಆಶ್ರಮ. ಅವನ ಅಕ್ಕ ಅಂತ ಬಾಯಿ ತುಂಬಾ ಕರೆದ್ರೆ ನಂಗೆ ಅದೇನೋ ಒಂದು ಖುಷಿ. ಬಟ್ ಯೋಗೇಶಲ್ಲಿ ನಾನು ಇಷ್ಟಪಡೋದೇನಂದ್ರೆ, ಒಬ್ಬರ ಬಗ್ಗೆ, ಒಂದು ಹೆಣ್ಮಕ್ಳ ಬಗ್ಗೆ ಆಗ್ಲಿ ಇನ್ನೊಬ್ಬರ ಬಗ್ಗೆ ಆಗ್ಲಿ ಯೋಗೇಶ್ ಅವ್ರು ಕೆಟ್ಟದಾಗ ಮಾತಾಡಲ್ಲ, ಯಾವ ಆಶ್ರಮದ ಬಗ್ಗೆ ಮಾತಾಡಲ್ಲ. ಆದ್ರೆ ಹೋಗಿ ಸಹಾಯ ಮಾಡ್ತಾರೆ, ಇಲ್ವಾ ಸೈಡಲ್ಲಿ ನಿಂತ್ಕೋತಾರೆ. ಅದು ನನಗೆ ತುಂಬಾ ಇಷ್ಟ ಅವರಲ್ಲಿ. ಯಾರೇ ಬರ್ಲಿ, ನಮ್ಮ ಮಾಧ್ಯಮದವ್ರು ಯಾರೇ ಬರ್ಲಿ ನಮ್ಮ ಆಶ್ರಮಕ್ಕೆ, ಯೋಗೇಶ್ ಅವ್ರು ಒಂದು ಒಳ್ಳೆ ಮಾತಾಡಿರ್ತಾರೆ, ಅದನ್ನ ಅವ್ರು ಅದನ್ನ ಹೇಳ್ತಾರೆ. ನಂಗೆ ಅವರಲ್ಲಿ ಇಷ್ಟಪಟ್ಟಿದ್ದೊಂದು. ದಯವಿಟ್ಟು ಇಂತಹ ಒಂದು ದೊಡ್ಡ ಕೆಲಸಕ್ಕೆ ಅಡಿಪಾಯ ಹಾಕಿದ್ದಾರೆ. ದಯವಿಟ್ಟು ಪ್ರತಿಯೊಬ್ರು ಸೆರಗೊಡ್ಡಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಜಾಗದಲ್ಲಿ ನಾನು ಒಬ್ಬ ಅಕ್ಕನ ಕೇಳ್ಕೊತಾ ಇದ್ದೀನಿ, ತಾಯಿಯಾಗಿ ಕೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ನಾವು ಫುಟ್ಪಾತಲ್ಲಿ ಬಿದ್ದಾಗ ನನ್ಗೆ ಯಾರೂ ಸಪೋರ್ಟ್ ಮಾಡ್ಲಿಲ್ಲ ಅವತ್ತು ದಿನ. ದಯವಿಟ್ಟು ಇಂಥ ಜಾಗಕ್ಕೆ ಸಪೋರ್ಟ್ ಮಾಡಿ. ಯಾವ ಹೆಣ್ಮಕ್ಳು ಬೀದಿಗೆ ಬೀಳಲ್ಲ, ಯಾವ ಅಪ್ಪ ಅಮ್ಮ ಬೀದಿಗೆ ಬೀಳಲ್ಲ. ನೆಮ್ಮದಿಯಾಗಿ ನೆರಳಾಗಿ ಹೊಟ್ಟೆ ತುಂಬಾ ಊಟ, ಕಣ್ ತುಂಬಾ ನಿದ್ದೆ, ಮೈ ತುಂಬಾ ಬಟ್ಟೆ ಹಾಕೊಂಡು ಈ ಜಾಗದಲ್ಲಿ ಇರ್ತಾರೆ. ಸೆರಗೊಡ್ಡಿ ಕೇಳ್ಕೊತಾ ಇದ್ದೀನಿ, ನಿಮ್ಮ ಕೈಯಲ್ಲಾಗಿ ಸಹಾಯ ಮಾಡಿ. 1 ರೂಪಾಯಿನೋ, 100 ರೂಪಾಯಿನೋ, 10 ರೂಪಾಯಿನೋ, ನಿಮಗೆ ಇನ್ನೂ ಪರೀಕ್ಷೆ ಮಾಡ್ಬೇಕಾ? ಈ ಜಾಗಕ್ಕೆ ಬನ್ನಿ. ಈ ಜಾಗಕ್ಕೆ ಬಂದ್ಬಿಟ್ಟು ದಯವಿಟ್ಟು ಕಣ್ಣಲ್ಲಿ ನೋಡ್ಬಿಟ್ಟು ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ನಿಮ್ಮ ಕೈಲಿ ಆಗಲ್ವಾ ವಿಡಿಯೋಗಳನ್ನ ಶೇರ್ ಮಾಡಿ. ಅದ್ರಲ್ಲಿ ಇನ್ಯಾರೋ ಒಬ್ಬ ಉಟ್ಕೊಳ್ತಾನೆ, ಅನ್ನ ಹಾಕೋರು, ಅವ್ರು ಯಾರೋ 10 ರೂಪಾಯಿ ಕೊಡ್ತಾರೆ, 100 ರೂಪಾಯಿ ಕೊಡ್ತಾರೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಸಹಾಯ ಮಾಡಿ. ಒಂದೊಳ್ಳೆ ಜಾಗ, ನಾವು ಅನ್ಕೊಂಡಂಗೆ ಆಶ್ರಮ ಅಲ್ಲ ಇದು, ದೇವಸ್ಥಾನದ ತರ ಕಟ್ತಾ ಇದ್ದಾರೆ. ಅವ್ರ ಮನಸ್ಸಲ್ಲಿ ನೂರಾರು ಯೋಚನೆ ಇದೆ. ನಾನೊಂದು ಅರ್ಧ ಗಂಟೆ ಕುತ್ಕೊಂಡು ಮಾತಾಡಿದೆ, ಅವ್ರ ಮನಸ್ಸಲ್ಲಿ ಆಶ್ರಮ ಅಂತ ಇಲ್ಲ ಇಲ್ಲಿ. ಆಶ್ರಮ ಅಂತ ಅವ್ರ ಮನಸ್ಸಲ್ಲಿ ಬಂದೇ ಇಲ್ಲ. ಅವ್ರು ಒಂದೊಂದು ವಿಷಯ ಮಾತಾಡ್ಬೇಕಾದ್ರೂ ನಾನು ಇನ್ನೇ ಒಂದು ಪ್ರಪಂಚ, ನನಗೆ ನೂರಾರು ಕನಸಿದೆ, ನಾನು ಈ ತರ ಇಡ್ಬೇಕು, ಅವ್ರನ್ನ ಈ ತರ ಮಾಡಬೇಕು, ಬರೋರೆಲ್ಲ ಇಷ್ಟು ಖುಷಿಯಾಗಿ ಕುತ್ಕೊಂಡು ಹೋಗ್ಬೇಕು, ಏನೇನೋ ಮಾಡ್ಬೇಕು ಅಂತ ನೂರಾರು ಕನ್ಸು ಕಟ್ಕೊಂಡಿದ್ದಾರೆ. ಇದು ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಯೋಗೇಶ್ ಅವರು ಈ ಜಾಗ ಕೈ ಹಾಕಿದ್ದಾರೆ. ಎಲ್ಲದು ಮೀರಿ ಒಂದು ಮಟ್ಟಕ್ಕೆ ಬರ್ಲಿ, ಒಳ್ಳೇದಾಗ್ಲಿ, ಆದಷ್ಟು ಎಲ್ಲರೂ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಕೈಯೆಲ್ಲ ನಿಮ್ಮ ಪಾದಕ್ಕೊಂದು ನಮಸ್ಕಾರ. ನಂಗೆ ನಿಜವಾಗ್ಲೂ ಒಬ್ಳು ಅಕ್ಕನಾಗಿ ನಾನು ನಿಲ್ತೀನಿ, ಒಬ್ಳು ತಾಯಿಯಾಗಿ ಜೊತೆಗೆ ನಿಲ್ತೀನಿ, ಯಾವತ್ತಿದ್ರು ನನ್ನ ಜೊತೆಗಿರ್ತೀನಿ. ನಮಸ್ಕಾರ.
ಅಂದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಜನಸ್ನೇಹಿ ಸ್ವರ್ಗ ಅಂತ. ಸ್ವರ್ಗದ ರೀತಿನೇ ನಿರ್ಮಾಣ ಆಗ್ತಾ ಇದೆ. ಸೊ ಈ ಒಂದು ಸ್ವರ್ಗದ ನಿರ್ಮಾಣದ ಕೆಲಸಕ್ಕೆ ಇಂಥ ತಾಯಂದ್ರು ಬಂದು ಆಶೀರ್ವಾದ ಮಾಡ್ತಿರೋದು, ಸಪೋರ್ಟ್ ಮಾಡ್ತಿರೋದು ನೋಡಿ. ಒಬ್ಬ ಮಗನಾದವನಿಗೆ ತಾಯಿ ಆಶೀರ್ವಾದ ಸಿಗ್ಬೇಕು. ತಾಯಿ ಆದವರು ಹೇಗಪ್ಪ ಅಂತ ಹೇಳಿದ್ರೆ ಮಗನ ಆ ಶ್ರೇಯಸ್ಸು ಅಂದ್ರೆ ಅವರ ಅಭಿವೃದ್ಧಿಯನ್ನ ಬಯಸ್ತಾರೆ. ಹಾಗೆ ಅವರು ತಾಯಿಯವರು ಬಂದಿವತ್ತು ಸೆರಗುಡ್ಡಿ ಬೇಡ್ತಿದ್ದಾರೆ ಅಂದ್ರೆ ನಾನು ನಿಜವಾಗ್ಲೂ ಈ ತರ ಎಷ್ಟೋ ಜನ ತಾಯಿಯಂದ್ರ ಆಶೀರ್ವಾದ ಪಡೆದಿದ್ದೀನಿ ಅಂತ ಹೇಳ್ಕೊಳ್ಳೋದು ತುಂಬಾ ಖುಷಿ ಆಗುತ್ತೆ. ನಿಮಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು ಇಲ್ಲಿ ಬಂದಿ.